ಸ್ವಲ್ಪ ಅರ್ಜೆಂಟ್ ಇತ್ತು, ಅದಕ್ಕೆ ನಾನು ಹೆಲಿಕಾಪ್ಟರ್ ಇಂದ Bengaluru ಕೆ ಆರ್ ಪುರಂಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಎಲ್ಲರೂ ಶಾಕ್ ಆಗ್ತಾ ಇದ್ದೀರಾ? ಆಗ್ಲೇಬೇಕು ಅಂತಾನೆ Bengaluru ಗೆ ಬಂದಿರೋದು. ಮಾಡಬೇಡಿ, ನಿಮ್ಮ ರೆಬಲ್ ತಾತ ಒಂದು ಅದ್ಭುತ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾನೆ. ಯಾಕೆ, ಏನು, ಎತ್ತ ಅಂತ ಯಾರು ಕೇಳಬೇಡಿ. ನಿಮ್ಮಲ್ಲಿ ಕೆಲವೊಬ್ರು ಬಟ್ಟೆ ಬಿಸ್ನೆಸ್ ಮಾಡ್ತಾ ಇದ್ದೀರಿ, ಕೆಲವರು ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಬಟ್ ಕಡಿಮೆ ರೇಂಜ್ ಅಲ್ಲಿ ಬಟ್ಟೆಗಳ ಡೀಲ್ ಸಿಗ್ತಾ ಇಲ್ವಾ? ಮಾಡಬೇಡಿ. ಇಡೀ ಕರ್ನಾಟಕದಲ್ಲಿ ಅತಿ ಕಡಿಮೆ ಬೆಲೆಗೆ ಬ್ರಾಂಡೆಡ್ ಮತ್ತು ಟ್ರೆಂಡಿಂಗ್ ಬಟ್ಟೆಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋ ಎ ಬಿ ಕ್ಲೋದಿಂಗ್ ಗಾರ್ಮೆಂಟ್ಸ್ ಫ್ಯಾಕ್ಟರಿಗೆ ಬಂದಿದ್ದೀನಿ. ಕರ್ನಾಟಕದ ಅತಿ ದೊಡ್ಡ ಕೆ ಆರ್ ಪುರಂನ ಎ ಬಿ ಕ್ಲಾತಿಂಗ್ ಗಾರ್ಮೆಂಟ್. ಇವರು ಓನ್ ಮ್ಯಾನುಫ್ಯಾಕ್ಚರ್ ಮತ್ತು ಓನ್ ಸ್ಟಿಚಿಂಗ್ ಮಾಡ್ತಾರೆ. ಇಲ್ಲಿ ನೋಡಿ ಎಷ್ಟು ಸ್ಟಾಕ್ ಅವೈಲೇಬಲ್ ಐತಿ. ಇಲ್ಲಿ jeans pant, track pant, shirt, short ಮತ್ತೆ ಟ್ರೆಂಡಿಂಗ್ ಡಿಸೈನ್, ಟೋಟಲಿ ಎಲ್ಲಾ ರೀತಿಯ ಡ್ರೆಸ್ಗಳು ಸಿಗ್ತವೆ. I B clothing ಅವರು ಇಪ್ಪತ್ತು ವರ್ಷದಿಂದ ಸಾವಿರಾರು ಶಾಪ್ಗಳಿಗೆ ಬಿಸ್ನೆಸ್ ಅನ್ನ ಶುರು ಮಾಡಕ್ಕೆ ಕಡಿಮೆ ಬೆಲೆಯಲ್ಲಿ ಎಲ್ಲಾ ರೀತಿಯ ಬಟ್ಟೆಗಳನ್ನ ಕೊಟ್ಟಿದ್ದಾರೆ. ಓನ್ ಸ್ಟಿಚಿಂಗ್ ಇದೆ. ಇಡೀ Bengaluru ಲ್ಲಿ ನಾಲ್ಕು ಬ್ರಾಂಚಸ್ ಇದಾವೆ. ಯಾಕ್ರಿ ತಡ ಮಾಡ್ತೀರಿ? ಡೈರೆಕ್ಟ್ ಎ ಬಿ ಕ್ಲೋದಿಂಗ್ ಬರ್ರಿ, ಕಡಿಮೆ ಬೆಲೆಯಲ್ಲಿ ಡೀಲ್ ಮಾಡ್ಕೊಳ್ಳಿ, ಬಿಸ್ನೆಸ್ ಶುರು ಮಾಡಿ. ಕಾಣ್ತಿರೋ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ರಿ.